ಸಿದ್ಧ ಪುಣ್ಯದ ಮಕ್ಕಳು, ಹೌದು ಸಿದ್ಧ ಬೆಳೆಯಾಡ ಸಿದ್ಧ ಸ್ವಾಮಣ ಮತ್ತೆ ಕನ್ನ ಮತ್ತೆ ವರುವಿನ ಮಕ್ಕಳು.
ಹೌದು. ಹೌದು ಹೌದು.
ಯಾವಾಗ ತೆರವಾಡ ಮಗರಾಯ ಸಿದ್ಧ ಮಗಳ ರೆಬಕವದಾಳ ಇಲ್ಲ ನಾನು.
ಆಹಾ. ಹೌದು.
ಇದು ವಿಷಯ ಏನು ಕೇಳ್ಯಾರ ಅಟ್ಟೆ ಹೇಳೋದು.
ಹೌದು ಹೌದು.
ತೇರ್ವಾಡ ಮಗರಾಯ ಸಿದ್ಧ ಕಂಬಳಿ ತಗೊಂಡು ಸದಲ್ಗ ಗ್ರಾಮಕ್ಕೆ ಬಂದ ನೋಡು.
ಹೌದು ಹೌದು.
ಆ ಟೈಮ್ದಾಗ ಪುಣ್ಯದ ಮಕ್ಕಳ ಲಗ್ನ ಆಗಿತ್ತೋ ಏನ ಇಲ್ಲೋ?
ಹೌದು ಹೌದು.
ಹೌದಲ್ರಿ?
ಹೌದು.
ವಿಷಯ ಇಲ್ಲಿ ಹೇಳೋದದ ಕೇಳ್ರಿ.
ಹೌದು.
ಅಮಸಿದ್ಧ ಮುತ್ತೆ ವಿಚಾರ ಮಾಡ್ದ.
ಹೌದು ಹೌದು. ಏನ್ ವಿಚಾರ ಮಾಡ್ದ?
ಪುಣ್ಯದ ಮಕ್ಕಳು ವರವಿನ ಮಕ್ಕಳು ಪ್ರಾಯಕ್ಕೆ ಬಂದಾರ.
ಹೌದು ಹೌದು.
ವರವಿನ ಮಕ್ಕಳಿಗಿಂತ ಪುಣ್ಯದ ಮಕ್ಕಳು ದೊಡ್ಡವರದಾರ.
ಹೌದು.
ಇನ್ನು 7 ಮಂದಿ ಒಮ್ಮೆ ಲಗ್ನ ಮಾಡ್ಬೇಕಂತೇಳಿ ನೇಮಿಸದ.
ಹೌದು.
ಗುಡ್ಡದ ಮ್ಯಾಗ ಕಾರಬಾರ ಮನಿ ಕಾರಬಾರ ಮಾಡ್ತಿದ್ದ ಮಹಾದೇವಲಿಂಗ.
ಹೌದು ಹೌದು.
ಮಹಾದೇವಲಿಂಗಗ ಮುಂದೆ ಕುಂಡ್ರಿಸಿ ಕೇಳ್ತಾನ, ಮಗು ಮಹಾದೇವಲಿಂಗ,
ಮಾಧುಲಿಂಗ,
ವೈಭವದಿಂದ ನಿಮ್ದೆಲ್ಲರೂ ಲಗ್ನ ಮಾಡ್ಬೇಕಂತೇಳಿ ಹೆಂಗಂತೇಳಿ ಕೇಳಿದಾಗ ಅಪ್ಪಗ ಮಹಾದೇವಲಿಂಗ ಹೇಳ್ತಾನ, 3 ಮಂದಿ ಪುಣ್ಯದ ಮಕ್ಕಳು ಬಂದ್ರ ಅಲ್ಲಿ.
ಏನ್ ಹೇಳ್ದ? ಹೌದು.
ಯಪ್ಪ, ನಾವು ನಿಮಿತ್ತಕ್ಕಾಗಿ ಪಾತ್ರ ಮಾಡಗತ್ತಿದೆವು.
ಹೌದು ಹೌದು.
ಮೂಲ ಸೂತ್ರನೇ ನಾವು ಇದ್ದೆವು.
ಹೌದು ಹೌದು.
ಮಹಾದೇವ ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ, ನಾವು ಗುಡ್ಡದ ಮ್ಯಾಗ ನಿನ್ನ ಸೇವಾಕ ಹಿಂದಿನ ಋಣ ಮುಟ್ಟಿಸೋದಂತೇಳಿ ಇಲ್ಲಿ ಪಾತ್ರ ಮಾಡಗತ್ತಿದೆವು.
ಹೌದು ಹೌದು. ಹೌದು.
ನಮಗ ಕನ್ಯಾ ತೆಗೆಯುವ ಕೆಲಸ ನಿಂದಿಲ್ಲ ಅಂದ್ರ ಅವರು.
ಏನ್ ಹೇಳಿದ್ರು?
ನಮಗ ಕನ್ಯಾ ತೆಗೆದು ಲಗ್ನ ಮಾಡೋದ ಕೆಲಸ ನಿಂದ ಅಲ್ಲದು.
ಹೌದಾ?
ನಾವೇ ಒಂದೊಂದು ದಿಕ್ಕಿಗೆ ಹೋಗಿ ಒಂದೊಂದು ಜಾಗಿಗೆ ಹೋಗಿ ನಾವು ಕಂಡು ಹಿಡಿದು ಲಗ್ನ ಆಗತ್ತೀವಿ ಅಂದ್ರ ಅವ್ರು.
ಹೌದು ಹೌದು.
ಅವಾಗ ಮಹಾದಲಿಂಗಂದ ಮತ್ತ ಮಹಾದಣ್ಣ ಧರ್ಮದ ಹೇಗ ಮಾಡೋದಂದಾಗ ಭೂತಾಳ ಸಿದ್ಧಗ ಪಾತ್ರ ಮಾಡು.
ಹೌದು.
ಭೂತಾಳ ಸಿದ್ಧ ಹೋಗಿ ಕನ್ಯಾ ತೆಗೆದು ಲಗ್ನ ಕನ್ಯಾ ಗಟ್ಟಿ ಮಾಡ್ತಾರ, ಆಮ್ಯಾಗ ಲಗ್ನ ಆಗುತ್ತದ.
ಹೌದು ಹೌದು.
ಖರೆ ನಮ್ಮದು ವಿಚಾರ ಮಾಡಬೇಡ.
ಹೌದು.
ನಾವು ನಾಡ ತಿರುಗಿ ಹಿನ ಸಿದ್ಧಟಿಗೆ ಮಾಡೋರಿದ್ದೆವು.
ಹೌದಾ?
ನಿನ್ನ ಮಕ್ಕಳಾಗಿ ನಿಮಿತ್ತಕ್ಕಾಗಿ ಪಾತ್ರ ಮಾಡಗತ್ತಿದ್ದೆವು. ನೀವು ನಮ್ಮ ಲಗ್ನ ಮಾಡೋದು ವಿಚಾರ ಬೇಡ, ನಮ್ಮದು ಗುರುತ ಹಿಡಿದು ಲಗ್ನ ಆಗಬೇಕಾಗ್ಯದ ಅಂದ್ರ ಅವ್ರು.
ಹೌದು ಹೌದು.
ಈ ಕಾರಣಕ್ಕಾಗಿ ಪುಣ್ಯದ ಮಕ್ಕಳ ಲಗ್ನ ಆಗಿತ್ತಲ್ಲ.
ಹೌದಾ? ಉತ್ತರ ಇದು.
ಧರ್ಮರ ಲಗ್ನ ಆಗಿತ್ತು.
ಹೌದಾ?
ಯಾವಾಗ ತೇರೋಡ ಮಗರ ಸಿದ್ಧ ಸದರ್ಗ ಗ್ರಾಮಕ್ಕೆ ಬಂದಿದ, ಇಲ್ಲಿ ಔದು ಸಿದ್ಧಗ ತೇರ್ವಾಡ ಮಗರಾಯ ಸಿದ್ಧನ ತಂಗಿ ಇದ್ದಂತ ಮಾಸಾಬಿ ತಾಯಿ ಊಟದೊಳಗೆ ಇಸ ಹಾಕಿದ್ಲಕ್ಕಿ.
ಹೌದು. ಹೌದು. ಹೌದು ಹೌದು.
ಕರೆ ಇಚ್ಛಾ ಮಾಡಿ ಯಾರು ಸುಳ್ಳನ್ನು ಮಾತಾಡ್ಯಾರ ಅವ್ರಿಗೆ ಇದು ಇಸ ಆಗಲಿ ಅಂದೇಳು. ಆ ಕಾರಣಕ್ಕಾಗಿ ಔದು ಸಿದ್ಧ ಇದು ಕದ್ದು ತಂದಿದಿ ಕಂಬಳಿ ಅಂತೇಳಿ ಸುಳ್ಳು ಮಾತಾಡೋದಕ್ಕಾಗಿನೇ ಅವನಿಗೆ ಕಲ್ಲಂಕರಿಗೆ ಭೂಮಿ ಒಳಗೆ ಇಸದ ಬಾಧೆ ಹೆಚ್ಚಾಯ್ತು.
ಹೌದು ಹೌದು.
ಅವಾಗ ಬಬಲಾದಿ ಕೊಂತ್ಯವ ಈ ಬಿಳಿಯಾಣ ಸಿದ್ಧನ ಮಡದಿ ಮಾಯಾದ ಗುಡ್ಡದ ಮ್ಯಾಗ ಮಾವನ ಸೇವಾ ಮಾಡ್ತಿದ್ದಳು ಪಂಚಾರ್ತಿ ಹಚ್ಕೊಂಡು.
ಹೌದು ಹೌದು.
ಅಮಶುದ್ಧ ಮುತ್ತನ ಹೆಸರಲ್ಲಿ ಒಂದು ದೇವಿಗೆ, ಅವಧು ಸಿದ್ಧನ ಹೆಸರಲ್ಲಿ ಒಂದು ದೇವಿಗೆ, ಬಿಳಿಯಾಣ ಸಿದ್ಧನ ಹೆಸರಲ್ಲಿ ಸ್ವಾಮಣ ಮುತ್ತೆ ಕಣ್ಣು ಮುತ್ತೆ, ಹಿಂಗ ಎಲ್ಲರ ಹೆಸರಲ್ಲಿ ಒಂದೊಂದು ದೇವಿಗೆ ಹಚ್ಚಿ ಪಂಚಾರ್ತಿ ತಗೊಂಡು ಮಾಯದ ಗುಡ್ಡಕ್ಕೆ ಹೋಗಿ ಸೇವಾ ಮಾಡುವಾಗ ಅವಧು ಸಿದ್ಧನ ಹೆಸರು ಹಚ್ಚಿದ ದೇವಿಗೆ ಸಣ್ಣಾಗಿ ಉರಿತಿತ್ತು.
ಹೌದು ಹೌದು.
ಅವಾಗ ಮಾವಗ ಮಾತಾಡಿಸಿ ಕೇಳ್ತಾಳ, ಮಾವ ಐದು ದೇವಿಗೆ ಎಲ್ಲ ಸೌನಾಗಿ ಉರಿತೀವಿ ದಿನಂಪ್ರತಿ, ಇವತ್ತು ನನ್ನ ಭಾವ ಹಿರಿ ಭಾವ ಅವಧು ಸಿದ್ಧನ ದೇವಿಗೆ ಸಣ್ಣಾಗಿ ಉರಿ ಕಾರಣ ಏನದಂತ ಕೇಳ್ದ.
ಮಾವ ಹೌದು ಹೌದು ಹೌದು.
ಅವಾಗ ಮೇಲನಾಡದಾಗ ಮೋಸಕ್ಕೆ ಬಿದ್ದನ ನಿನ್ನ ಭಾವ ಬ್ಯಾಡ ಅಂದ್ರು ಹೋಗ್ಯಾನ.
ಹೌದು.
ಕಲ್ಲಂಕನಿಗೆ ಭೂಮಿ ಒಳಗೆ ಇಸದ ಬಾರಿ ಹೆಚ್ಚಾಗ್ಯದ ಕೊಂತೆವ್ವ.
ಹೌದು.
ಈಗ ನಾ ಏನು ಮಾಡಿ ಹೇಳೋ ಅಂದಾಗ ನಿನ್ನ ಭಾವ ಉಳಿಬೇಕಂದೆ ಅಂದ್ರೆ ಇಲ್ಲಿ ಒಂದು ಕಾರಣ ಅದ.
ಹೌದು ಹೌದು. ಏನ್ ಮಾಡ್ಬೇಕು?
ನಿನ್ನ ಮಗ ಸಣ್ಣ ಮಗ ಶೀಲಿಸಿದ್ದಕ್ಕೆ ತಂದು ನನ್ನ ಮುಂದೆ ಆಕಾಶಕ್ಕೆ ಹೊಡಿಬೇಕು, ನಿನ್ನ ಮಗ ಸೈತನ ಭಾವ ಉಳಿತಾನ.
ಹೌದು ಹೌದು.
ಮಗನ ಮ್ಯಾಗ ಮೋಹ ಇಟ್ಟಂದ್ರೆ ಭಾವ ಸೈತನ ಮಗ ಉಳಿತಾನ.
ಹೌದು ಹೌದು.
ಸತ್ತು ಪರೀಕ್ಷೆ ಇದ್ದದಕ್ಕಾಗಿ ಇಂಥ 10 ಮಕ್ಕಳು ಹಡಿತಂತೇಳಿ ಕೊಂತೆವ ಈ ಸಣ್ಣ ಮಗ ಶೀಲಿಸಿದ್ದಾಗ ಗುಡ್ಡದ ಮ್ಯಾಗ ತಂದು ಆಕಾಶಕ್ಕೆ ಹೊಡೆದ್ರು. ಅವಾಗ ಇಲ್ಲಿ ಅವಧು ಸಿದ್ಧ ಇಸಾಕಾರಕೊಂಡ ತಳವಾರ ಖ್ಯಾತಯ್ಯ ಜನ್ಮ ಉದ್ಧಾರ ಮಾಡಿಕೊಂಡ.
ಹೌದು ಹೌದು.
ಭೂತಾಳಿ ಸಿದ್ಧಗೆ ಹಚ್ಚಿ ಆ ಮಗನ ರಕ್ಷಣೆ ಮಾಡಕ್ ಹೇಳ್ದ. ಅವಾನೇ ಅಚ್ಚಗೈದ ಶೀಲಿ ಸಿದ್ಧ ಮುತ್ಯ.
ಹೌದು ಹೌದು.
ಯಾರಿಗೆ ಪದವಿ ಕೊಟ್ಟಿಲ್ಲ, ರಥ ಕೊಟ್ಟನ ಯಾರಿಗೆ? ಹರಣಾದಿ ಕೆರೆ ಒಳಗೆ ಐಕಾಗೋದು ರಥ ಶೀಲಿ ಸಿದ್ಧ ಹೋಗ್ಯಾದ. ಹಂಗೋಡ ಮುತ್ತೈತನ ಚಾರ್ಜ ಯಾರಿಗಾರ ಇದ್ರ ಸಿದ್ಧರೊಳಗ ಅಚ್ಚಗ ಶೀಲಿ ಸಿದ್ಧ ಮುತ್ಯ ಉಳ್ದದ ಬಂಧುಗಳೇ.
ಹೌದು ಹೌದು ಹೌದು.
ಹಿಂಗ ನೀ ಕೇಳದ ಪ್ರಶ್ನೆ.
ಹೌದು.
ಈಗ ನಿನಗೆ ಇನ್ನೊಂದು ಮಾತು ಕೇಳ್ತ.
ಹೌದು, ಏನು?
ಇಲ್ಲೆಲ್ಲ ನಾವು ಇಲ್ಲಿ ಪೂಜಾರಿಗಳು ಇದ್ದೆವು.
ಹೌದು.
ಕಂಬಳಿ ಎಲ್ಲಾರಲ್ಲಿ ಅದ.
ಹೌದು.
ಉಂಡಾಡಿಗೌಡ ಪದಮಗೊಂಡ ಆದಿಗೊಂಡನ ಆರನೇ ಮಗ ಉಂಡ ಆಡ್ತಿದ್ದವ.
ಹಾ ಹಾ. ಹೌದು ಹೌದು.
ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಚ್ಚಬೇಡಂದ್ರು ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಚ್ಚದ ಕುರಿಗಳು ಬಂದು.
ಹೌದು.
ಅದೇ ಕುರಿದಿಂದ ಕಂಬಳಿ ಬಂದಾದ.
ಹೌದು.
ಹೌದಲ್ರಿ?
ಹೌದು.
ಕಂಬಳಿಗೆ ಜೀವಂತ ಪೀಠ ತಿಳಿ ಕರೆದಾರ.
ಹೌದು.
ಜೀವಂತ ಕುರಿ ಜೀವಂತ ಇರೋದಾಗ ಕೂದಲು ತೆಗೆದು ಅದರದೇ ಕಂಬಳಿ ನೇಯ್ತರ ಬಂಧುಗಳೇ, ಇದಕ್ಕೆ ಜೀವಂತ ಪೀಠ ತಿಳಿ ಅಂದಾರ.
ಹೌದು ಹೌದು.
ಇಲ್ಲಿ ನಮ್ಮ ಸತ್ಯಪ್ಪ ಕಾಕಾಗ ಏನು ಕೇಳೋದು?
ಏನು ಕೇಳಿದ್ರಿಪ್ಪ?
ಉಂಡಾಡಿಗೌಡ ಪದಮಗೊಂಡದಿಂದ ಕಂಬಳಿ ಕಡೆ ಬಂದು ಏನ್ ಹಿಂದ ಕಂಬಳಿ ಇದ್ದು?
ಹೌದು ಹೌದು.
ಹಿಂದ ಆದಿಗೊಂಡನ ಲಗ್ನ,
ಹೌದು.
ಮುಂದ ಈ ಉಂಡಾಡಿಗೌಡ ಪದಮಗೊಂಡನ 5 ಮನೆ ಅಣ್ಣತಮ್ಮರು.
ಹೌದು.
ಪ್ರತಿ ಒಂದು ಲಗ್ನಕ್ಕೆ ಕಂಬಳಿ ಮೂಲ ಚಾರ್ಜ್ ಅದ.
ಹೌದು.
ಇವ್ರ ಲಗ್ನಕ್ಕೆ ಕಂಬಳಿ ಇತ್ತ ಏನ ಇಲ್ಲೋ?
ಹೌದು ಹೌದು.
ಒಂದು ವೇಳೆ ಅವ್ರ ಲಗ್ನಕ್ಕೆ ಕಂಬಳಿ ಇತ್ತಂದ್ರೆ ಮೂರು ಕಣ್ಣಿನ ಹೊತ್ತಿನಂದು ಕುರುಗಳು ತೆಗೆದು ಏನೋ ಕೊಳ ಬಿದ್ದಿತ್ತು.
ಹೌದು ಹೌದು.
ಇದು ಒಂದು ಪ್ರಶ್ನೆ.
ಹೌದು.
ಇನ್ನೂ ಒಂದು ಕೇಳ್ತ ಜನರಲ್ ಲಕ್ಷ ಇಡ್ರಿ.
ಹೌದಾ?
ಹಳ್ಳೂರು ಸತ್ಯಪ್ಪ ಕಾಕ, ಅಳಗಿ ಪಿಂಟು ಮಾಸ್ತರ, ಅಕ್ಕೋಳ ಗ್ರಾಮದ ಒಬ್ರು ಹಿರಿಯರು.
ಹೌದು. ಹೌದು.
ಮೂರು ಮಂದಿ ಅಕ್ಕೋಳದಾಗ ಹೋಟೆಲ್ದಾಗ ಹೋಗಿ ಚಾ ಕುಡ್ದಿದ್ದೆವು.
ಹೌದು ಹೌದು.
ಮುಂಜಾನೆ ಎದ್ದ ಬಳಕ ಚಾ ಕುಡ್ದಿದ್ದೆವು.
ಹೌದು.
ಹೋಟೆಲ್ ಮಾಲಕ್ ಯಾರ ಮಾಡ್ಯಾನ, 5 ರೂಪಾಯಿ ಒಂದು ಚಾ, 15 ರೂಪಾಯಿ ಬಿಲ್ ಇತ್ತು.
ಹೌದು.
ವೇಟ್ರ್ ಬಂದು ಚಾ ಕೊಟ್ಟನ, ಅವನ ಕೈಯಾಗ ನಾವು ಮೂರು ಮಂದಿ 15 ರೂಪಾಯಿ ಕೊಟ್ಟಿದ್ದೆವು.
ಹೌದು.
ಮನುಷ್ಯಾಗ 5-5 ರೂಪಾಯಿ ತೆಗೆದು ಕೊಟ್ಟಿದ್ದೆವು ಅವನ ಕೈಯಾಗ 15 ರೂಪಾಯಿ.
ಹೌದು.
ಮಾಲಕ್ ಯಾರು ಮಾಡ್ಯಾನ್ರಿ?
ಏನ್ ಮಾಡ್ಯಾನ?
ಅದ್ರಂದ 5 ರೂಪಾಯಿ ಹೊಳ್ಳಿ ಕೊಡು ಅಂತೇಳಿ ಕೊಟ್ಟಾನ.
ಹೌದು.
ವೇಟ್ರ 2 ರೂಪಾಯಿ ಇಟ್ಕೊಂಡಾನ, ಮೂರು ಮಂದಿಗೆ ಒಂದೊಂದು ರೂಪಾಯಿ ಕೊಟ್ಟಾನ.
ಹೌದು.
ವಿಚಾರ ಮಾಡ್ರಿ, ನಾವು ಎಟ್ಟೆಟ್ಟು ಕೊಟ್ಟಂಗಾಯ್ತು? 4-4 ರೂಪಾಯಿ ಕೊಟ್ಟಂಗಾಯ್ತು.
ಹೌದು.
ನಾವು ಎಟ್ಟೆಟ್ಟು ಕೊಟ್ಟಂಗಾಯ್ತು?
ನಾಲ್ಕು ನಾಲ್ಕು.
4 ಮೂರ್ಲೆ 12 ಆಯ್ತು.
ಹೌದು.
ವೇಟ್ರ್ ಇಟ್ಕೊಂಡ ಎಟ್ಟು?
2 ರೂಪಾಯಿ.
12 1 2 ಎಟ್ಟಾಯ್ತು? 14.
ಹೌದು.
1 ರೂಪಾಯಿ ಎಲ್ಲಿ ಹೋಯ್ತು ಮುಂದಿನ ಸಂಧಿಗೆ ಹೇಳು.
ಹೌದು ಹೌದು.
ನೋಡ್ರಿ ವಿಷಯ ಹೆಂಗದ. ವಿಷಯ ಹೌದನ್ನಂಗೆ ಮಾತಾಡ್ಬೇಕು ಜನರಲ್ದಾಗ.
ಹೌದಾ?
4 ಮೂರ್ಲೆ 12.
ಹೌದು.
ವೇಟ್ರ್ 2 ರೂಪಾಯಿ ಇಟ್ಕೊಂಡಾನ.
ಹೌದು.
12 2 14 ಆಯ್ತು. 1 ರೂಪಾಯಿ ಎಲ್ಲಿ ಹೋಯ್ತು?
ಹೌದು ಹೌದು.
ನೋಡೋಣ, ನಮ್ಮ ಅಪ್ಪರ ಬಳಿ ಬಹಳ ಶಾಣತನದ.
ಹೌದಾ?
ಏನು ಹೇಳತ್ತನ ಅನ್ನೋದು ಇಲ್ಲಿ ಪರೀಕ್ಷೆ ಅದ.
ಹೌದು ಹೌದು.
ಅದಕ್ಕೆ ತಾವು ಶಾಂತ ರೀತಿಯಲ್ಲಿ ಗುರುನಾಮ ಸ್ಮರಣೆಯಲ್ಲಿ ತಲ್ಲೀನಾಗಬೇಕಂತ ಕಳ್ಕೊಳ್ಳಿ ವಿನಂತಿ.
ಹಗಲ ಇರಳ ತೊಳೆದ ಪಾದುಕ ಗುರು ನೋಡನ ಶಿಷ್ಯನ ಕೌತುಕ. ಹಗಲ ಇರಳ ತೊಳೆದ ಪಾದುಕ ಗುರು ನೋಡನ ಶಿಷ್ಯನ ಕೌತುಕ. ಎದ್ದ ಬಂದ ಗುರು ಅಲಿತಕ ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ. ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ.
ಗುರುವ ಬಂದ ತನಕ ತನಕ.
ಬಗೆದ ಒಲೆದು ಆತ್ಮಾನಂದುಕ. ಜನನ ಮರಣ ಕಳವಾದ ದುಃಖ.
ತೊಳೆದ ಒಲದ ಜ್ಞಾನ ದುಃಖ, ಜನನ ಮರಣ ಕಳದಾನ ದುಃಖ. ಚೈತ್ರ ಎಕ್ಕದ ಸಿಗಿಯಿಟ್ಟು ಲೆಕ್ಕ, ಮುಂಡಸ ಸುತ್ತಿ ತೋರ್ಶಾನ ತನ್ನ ಬೆಳಕ. ಮುಂಡಸ ಸುತ್ತಿ ತೋರ್ಶಾನ ತನ್ನ ಬೆಳಕ.
ಗುರುಯ ಬದಲು ನಾನಿನ ತನಕ ಕರಲೋಗಲೆಯನ ಶಿವ ತನಕ. ಕರುಯ ಬದಲು ನಾನಿನ ತನಕ ಕರಲೋಗಲೆಯನ ಶಿವ ತನಕ.
ಚೈತ್ರ ಎಕ್ಕದ ಹೊಡೆದಂಗು ಸಿಕ್ಕ, ಮುಂಡಸ ಬರ್ತದ ಸಿಗಳಪುರ ತನಕ. ಚೈತ್ರ ಎಕ್ಕದ ಹೊಡೆದಂಗ ಸಿಕ್ಕ, ಮುಂಡಸ ಬರ್ತದ ಸಿಗಳಪುರ ತನಕ. ಹಿರಿಯರೆಲ್ಲ ಹಾಕ್ಯಾರ ತೂಕ, ಮುಂಡಸ ಸುತ್ತಿ ಹೋಯ್ತು 56 ದೇಶಕ. ಮುಂಡಸ ಸುತ್ತಿ ಹೋಯ್ತು 56 ದೇಶಕ.
ಗುರುಯ ಬದಲು ನಾನಿನ ತನಕ ಕರಲೋಗಲೆಯನ ಶಿವ ತನಕ. ಗುರುಯ ಬದಲು ನಾನಿನ ತನಕ ಕರಲೋಗಲೆಯನ ಶಿವ ತನಕ.
ಗುರುವಿನಲ್ಲಿ ಮನಸ್ಸುಡು ಪಕ್ಕ, ಹರದಡ ಮರ್ಸಿಗೆ ಹಾಕ ಪಲಾಕ. ಗುರುವಿನಲ್ಲಿ ಮನಸ್ಸಿಡು ಪಕ್ಕ, ಹರದಡ ಮರ್ಸಿಗೆ ಹಾಕ ಪಲಾಕ. ಗುರು ಮಾಡ್ಕೊಂಡ ಹೋಗೋ ಮೋಕ್ಷಕ. ಗುರುಮದಗೊಂಡ ಹಾಡಿ ಪಿಸರ ಕೂಡಿದ ದೈವಕ, ಗಂಡ ಮದಗೊಂಡ ಹಾಡಿ ಪಿಸರ ಕೂಡಿದ ದೈವಕ.
ಗುರುಳ ಬಂದನು ನಾನಿನ ತನಕ, ಕಳದೋಗಲಿ ಎನಸಿನ ತನಕ. ಗುರುಳ ಬಂದನು ನಾನಿನ ತನಕ, ಕಳದೋಗಲಿ ಎನಸಿನ ತನಕ.
ಅಲ್ಲೊಂದು ಲೋಕ ಉಂಟು,
ಇಲ್ಲೊಂದು ದಾರಿ ಉಂಟು.
ಅಲ್ಲೊಂದು
ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು.
ಒಂದಾಗಿ ನಾವು ಹೋದರೆ
ನಮಗೆ ಎಲ್ಲೆಲ್ಲಿ ಆನಂದವೇ, ನಮಗೆ
ಎಲ್ಲೆಲ್ಲಿ ಆನಂದವೇ.
ಗುರುಯ ಬಂದನು ನಾನಿನ ತನಕ, ಕಳದೋಗಲಿ ಎನಸಿನ ತನಕ. ಗುರುಯ ಬಂದನು ನಾನಿನ ತನಕ, ಕಳದೋಗಲಿ ಎನಸಿನ ತನಕ.
ಗುರುವ ಬಂದು
ನಾನಿನ ತನಕ, ಕಳದೋಗಲಿ ಎನಸಿನ ತನಕ. ಸತ್ಯ ಸಂಗ ತನಕ ಗುರುನಾಥ ಸಂಗದಾಡ ಎನಗ ಪಾತುಕ. ಗುರುನಾಥ ಸಂಗದಾಡ ಎನಗ ಪಾತುಕ.